ನಮಸ್ತೆ ವೀಕ್ಷಕರೇ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಜನ್ಮದಿನದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಅಂದ್ರೆ ಜನ್ಮದಿನವನ್ನ ಯಾವ ರೀತಿ ಆಚರಿಸಬೇಕು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಜನ್ಮದಿನವನ್ನ ಯಾವ ರೀತಿ ಆಚರಿಸಬೇಕು, ಇದಕ್ಕೆ ಯಾವೆಲ್ಲ ಮಾನದಂಡಗಳಿವೆ, ಇದೆಲ್ಲವನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಇವತ್ತು ಶ್ರೀಯುತ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಮೊದಲಿಗೆ ಜನ್ಮದಿನವನ್ನ ಹೇಗೆ ಆಚರಿಸಬೇಕು?
ಜನ್ಮದಿನ ಅಂತ ಹೇಳಿದರೆ ಈ ಸಂಸ್ಕೃತಿಯಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಗೆ ನಾವು ಮಾರು ಹೋಗಿರುವಂಥ ಕಾರಣದಿಂದ ಈಗ ಒಂದು ಉದಾಹರಣೆಗೆ ಒಬ್ಬ ವ್ಯಕ್ತಿ ಜನವರಿ ಹತ್ತನೇ ತಾರೀಕಿನಂದು ಹುಟ್ಟಿದ ಅಂತಾದರೆ ಈ ನಮ್ಮ ಎಲ್ಲರಿಗೂ ಸಮೇತ ನಾವೇನು ಮಾಡ್ತೇವೆ ಅಂತ ಕೇಳಿದರೆ ಪ್ರತಿ ವರ್ಷದ ಹತ್ತನೇ ತಾರೀಕಿನಂದು ನಮ್ಮ ಜನ್ಮದಿನ ಅಂತ ಹೇಳಿ ಆಚರಣೆ ಮಾಡ್ತೇವೆ.
ಹೌದು.
ಇಲ್ಲಿ ಒಂದು ವಿಷಯವನ್ನು ನಾವು ಗಮನ ಕೊಡಬೇಕಾಗ್ತದೆ. ಹೇಗೆ ನೂತನ ವರ್ಷ ಅನ್ನುವಂಥದ್ದು ನಮಗೆ ಯುಗಾದಿ ಆಗಿದೆಯೋ ಅಥವಾ ಬೇರೆ ಆಚರಣೆಗಳಾಗಿದೆಯೋ, ಹೇಗೆ ಜನವರಿ ಒಂದಕ್ಕೆ ನಾವು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಸ ಕ್ರಿಶ್ಚಿಯನ್ ಪದ್ಧತಿಯ ಪ್ರಕಾರವಾಗಿ ನಾವು ಆಚರಣೆಯನ್ನು ಮಾಡ್ತೇವೋ ಅದು ಶುದ್ಧವಾಗಿರ್ತಕ್ಕಂತಹ ತಪ್ಪು.
ಹ್ಮ್
ಇಲ್ಲಿ ಯಾವುದು ನಮಗೆ ಹೊಸ ವರ್ಷ ಅಂತ ಕೇಳಿದರೆ ನಮಗೆ ಪ್ರಕೃತಿಯೂ ಅದಕ್ಕೆ ಸಹಕಾರಿಯಾಗಿರಬೇಕು, ಪ್ರತ್ಯಕ್ಷವಾಗಿರಬೇಕು.
ಹ್ಮ್
ಹೊಸ ವರ್ಷ ಅಂದರೆ ಹೊಸ ಚಿಗುರುಗಳು ಬರುವಂಥದ್ದು, ಹಾಗೆ ಈ ಮರಗಳೆಲ್ಲವೂ ಸಮೇತ ಚಿಗುರು ಒಡೆಯುವಂಥದ್ದು, ಹೊಸ ಫಲಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡುವಂಥದ್ದನ್ನು ನಾವೇನು ಹೇಳ್ತೇವೆ ಅಂತ ಕೇಳಿದರೆ ಹೊಸ ವರ್ಷ ಸಾಂಸ್ಕೃತಿಕ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳು, ಯುಗಾದಿಯೇ ನಮಗೆ ಹೊಸ ವರ್ಷ ಅಂತೇಳಿ ಹೇಳ್ತೇವೆ.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ನಾವು ಹುಟ್ಟುವಂಥ ದಿನದಂದು ಸಮೇತ ಅಲ್ಲಿ ಒಂದಿಷ್ಟಿರ್ತದೆ. ಇವತ್ತು ನಾವು ಹುಟ್ಟಿದ್ವಿ ಅಂತಾದರೆ ಇವತ್ತಿನ ತಿಥಿ ಮಾರ್ಗಶಿರ ಮಾಸ, ಇದೊಂದು ಮಾರ್ಗಶಿರ ಮಾಸ ಅಂತ ಇಟ್ಕೊಳ್ಳುವ.
ಹ್ಮ್
ಮಾರ್ಗಶಿರ ಮಾಸದ ಎಷ್ಟನೇ ನಕ್ಷತ್ರದಲ್ಲಿ, ಯಾವ ನಕ್ಷತ್ರದಲ್ಲಿ ನಾವು ಹುಟ್ಟಿದೆ, ಯಾವ ತಿಥಿಯಲ್ಲಿ ನಾವು ಹುಟ್ಟಿದೆ, ಮುಂದಿನ ವರ್ಷ ಅದೇ ತಿಥಿ ಬರುವಾಗ ನನ್ನ ಹುಟ್ಟಿದಬ್ಬ ಆಗ್ತದೆ.
ಹ್ಮ್ ಹ್ಮ್
ಅದು ಬಿಟ್ಟುಬಿಟ್ಟು ನಾವು ಡೇಟ್ ಆಫ್ ಬರ್ತ್ ಡೇಟನ್ನು ತೆಗೆದುಕೊಂಡು ಮುಂದಿನ ವರ್ಷ ನಾ ಈ ವರ್ಷ ನಾವು ಹುಟ್ಟಿದಂಥ ಇಸ್ವಿ ಇದು, ಹಾಗೆ ಹುಟ್ಟಿದಂಥ ತಿಂಗಳಿದು, ಈ ತಿಂಗಳಲ್ಲಿ ಬರುವಂಥ ಈ ಡೇಟಲ್ಲಿ ನಾನು ಹುಟ್ಟಿದ್ದೇನೆ ಅದನ್ನೇ ಆಚರಣೆ ಮಾಡ್ಕೊಂಡು ಹೋಗ್ತೇನೆ ಅಂತ ಹೇಳಿದರೆ ಅದು ಹಿಂದೂ ಧರ್ಮದ ಆಚರಣೆ ಅಲ್ಲ.
ಹ್ಮ್ ಅಲ್ಲ.
ಅದು ನಮ್ಮ ಆಚರಣೆ ಯಾವುದು ಅಂತ ಕೇಳಿದರೆ ಯಾವ ನಕ್ಷತ್ರ ಅವತ್ತು ಬಂದಿದೆಯೋ, ಯಾವ ತಿಥಿ ಬಂದಿದೆಯೋ ಅದಕ್ಕೆ ಅನುಗುಣವಾಗಿ ನಾವು ಹುಟ್ಟು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಬೇಕು.
ಹ್ಮ್
ಹಾಗಾದರೆ ಹೇಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು?
ಹ್ಮ್
ಮೊದಲು ನಮ್ಮ ತಂದೆ ತಾಯಿಗೆ ನಮಸ್ಕಾರ ಮಾಡುವಂಥದ್ದು, ನಮ್ಮ ಕುಲದೇವರನ್ನ ಕುರಿತು ಸ್ಮರಣೆಯನ್ನು ಮಾಡುವಂಥದ್ದು, ಹಾಗೆ ಅವತ್ತಿನ ದಿನ ಆಯುಷ್ಯ ಹೋಮಾದಿಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಸನಾತನವಾಗಿರ್ತಕ್ಕಂಥ ಹಿಂದೂ ಧರ್ಮ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ನೋಡಿ, ನಾವು ಡೇಟ್ ಪ್ರಕಾರವಾಗಿ ಏನು ಮಾಡ್ತೇವೆ, ಬೆಳಗ್ಗೆ ಎದ್ರು ಕೂಡಲೇ ಹೋಗ್ತೇವೆ, ದೇವರಲ್ಲಿ ಅರ್ಚನೆ ಮಾಡ್ತೇವೆ, ನಮ್ದು ಇವತ್ತು ಹುಟ್ಟಿದಬ್ಬ ಅಂತ ಹೇಳ್ತೇವೆ.
ಹ್ಮ್
ಅಲ್ಲಿ ಡೈರೆಕ್ಟ್ ನಾವು ದೇವ್ರ ಹತ್ರನೇ ಸುಳ್ಳು ಹೇಳ್ದಂಗೆ ಆಯಿತು. ನಾವು ಹುಟ್ಟಿದ್ದೇ ಬೇರೆ ದಿನ, ಗುರುಗಳೇ ಇವತ್ತು ನಾನು ದೇವರೇ ಇವತ್ತು ಹುಟ್ಟಿದ್ದೇನೆ ಅಂತೇಳಿ ದೇವ್ರ ಹತ್ರನೂ ಸುಳ್ಳು ಹೇಳಿದ ಲೆಕ್ಕ ಆಯಿತು.
ಹ್ಮ್
ಆದರೆ ನಾವು ಆಚರಣೆ ಆ್ಯಕ್ಚುಲಿ ಆಚರಣೆ ಮಾಡಬೇಕಾಗಿರೋದು ಯಾವುದು ಅಂತ ಕೇಳಿದರೆ ತಿಥಿಯ ಪ್ರಕಾರವೇ ನಾವು ಹುಟ್ಟಿದಂಥ ತಿಥಿಯಂದೇ ಮುಂದಿನ ಯಾವ ಪ್ರತಿ ವರ್ಷದಲ್ಲಿ ಆ ಮಾಸದಲ್ಲಿ ಬರುವಂತಹ ಆ ತಿಥಿಯಂದೇ ನಮ್ಮ ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ಕೊಳ್ಬೇಕು. ಅವತ್ತಿನ ದಿನನೇ ಆಯುಷ್ಯ ಶಾಂತಿ ಅಂತ ಹೇಳಿ ಹಿಂದಿನ ಕಾಲದಲ್ಲೆಲ್ಲ ಹುಟ್ಟಿದಬ್ಬಕ್ಕೆ ಏನು ಮಾಡ್ತಿದ್ರು ಅಂತ ಕೇಳಿದ್ರೆ ನಕ್ಷತ್ರ ಶಾಂತಿ ಮಾಡ್ತಾ ಇದ್ರು, ಆಯುಷ್ಯ ಶಾಂತಿಯನ್ನು ಮಾಡ್ತಾ ಇದ್ರು. ಯಾಕಾಗಿ ಅಂತ ಕೇಳಿದ್ರೆ ನಾವು ಇಷ್ಟು ದಿನಗಳ ಕಾಲ ಇನ್ ಇಷ್ಟು ಚಂದ್ರನನ್ನು ದರ್ಶನ ಮಾಡಿದ್ದೇವೆ, ಹಾಗಾಗಿ ನಮ್ಮ ನಕ್ಷತ್ರಕ್ಕೆ ಆಯುಷ್ಯ ಶಾಂತಿ ಆಗಿರುವಂಥ ಆಯುಷ್ಯ ದೇವತೆಗಳು ಸಮೇತ ನಮಗೆ ಅನುಗ್ರಹವನ್ನು ಮಾಡಬೇಕು ಅಂತ ಕಾರಣಗಳಿಂದ ಅವತ್ತಿನ ದಿನವೇ ಅದಕ್ಕೆ ಹೇಳುವಂಥದ್ದು ಜನ್ಮ ನಕ್ಷತ್ರ ಅಂತ. ತಾರಾನುಕೂಲದಲ್ಲಿ ಜನ್ಮ ನಕ್ಷತ್ರ ಅನ್ನುವಂಥ ಒಂದು ವಿಭಾಗವೂ ಉಂಟು. ಆ ಜನ್ಮ ನಕ್ಷತ್ರ ಯಾಕಾಗಿ ಅಂತ ಕೇಳಿದರೆ ಆ ಹುಟ್ಟಿದಂಥ ದಿನಕ್ಕೆ ಅನುಗುಣವಾಗಿ ಅದರ ಅದರಷ್ಟೇ ಯೋಗ ಇರುವಂಥ ದಿನಗಳನ್ನು ಜನ್ಮ ನಕ್ಷತ್ರ ಅಂತ ಹೇಳಿ ಹೇಳ್ತೇವೆ.
ಹೌದು. ಹ್ಮ್
ಆ ನಕ್ಷತ್ರಗಳು ಬಂದಾಗೇನೆ ನಮ್ಮ ಹುಟ್ಟಿದಬ್ಬವನ್ನು ನಾವು ಆಚರಣೆ ಮಾಡಬೇಕು. ಆದರೆ ಇವತ್ತೆಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ? ಒಬ್ಬರಾದರೂ ಸಮೇತ ನಾವು ಈ ಸನಾತನ ಹಿಂದೂ ಧರ್ಮದ ಪ್ರಕಾರವಾಗಿ ನಾವು ಆಚರಣೆ ಮಾಡ್ತಾ ಇಲ್ಲ. ಕೇವಲ ಹಾಂ ಮಾರ್ಚ್ ಏಳು ಅಂತ ಹೇಳಿದರೆ ನಾನು ಹುಟ್ಟಿದಂಥ ದಿನ ಪ್ರತಿ ವರ್ಷ ಮಾರ್ಚ್ ಏಳಕ್ಕೆ ನಾವು ಆಚರಣೆ ಮಾಡ್ತೇವೆ. ಹಾಗೆ ನೋಡಿ ಬೇಕಾದರೆ ಶಿವರಾತ್ರಿ ಆಗಿರ್ಬೋದು, ಹಬ್ಬ ಹರಿದಿನಗಳಾಗಿರಬಹುದು, ಅಥವಾ ಈ ನವರಾತ್ರಿ ಉತ್ಸವಗಳಾಗಿರಬಹುದು, ಈ ಇವೆಲ್ಲವೂ ಸಮೇತ ದಿನಾಂಕಗಳ ಬದಲಾವಣೆ ಆಗಿ ಬರ್ತದೆ.
ಹೌದು, ಅದು ದಿನಾಂಕಗಳ ಪ್ರಕಾರ ಬರೋದಿಲ್ಲ. ಹೌದು
ಯಾಕೆ ಅಂತ ಕೇಳಿದರೆ ಅದು ನಮ್ಮ ಸಂಸ್ಕೃತಿ. ಯಾವಾಗ ನಾವು ಪಾಶ್ಚಾತ್ಯ ಸಂಸ್ಕೃತಿಗೆ ಹೋಗ್ತೇವೆ, ನಾವು ಒಂದೊಂದನ್ನೇ ಆಚರಣೆಗಳನ್ನು ಬಿಡಬೇಕು. ಹಿಂದಿನ ಕಾಲದಲ್ಲಿ ಹುಟ್ಟುಹಬ್ಬ ಅಂತ ಹೇಳಿದರೆ ತಂದೆ ತಾಯರಿಗೆ ನಮಸ್ಕರಿಸುವಂಥದ್ದು, ಅಥವಾ ಹೊಸ ಹಬ್ಬ ಅಂತ ಹೊಸ ಹಬ್ಬ ಅಂತ ಹೇಳಿದರೆ ಎಲ್ಲರಿಗೂ ಬ ಬೇವು ಬೆಲ್ಲವನ್ನು ಕೊಡುವಂಥದ್ದಾಗಿರಬಹುದು, ದೇವರುಗಳನ್ನು ಪೂಜೆ ಮಾಡುವಂಥದ್ದಾಗಿರಬಹುದು, ಅದನ್ನೆಲ್ಲ ಮಾಡ್ತಾ ಇದ್ರು. ಆದರೆ ಇವತ್ತಿನ ಕಾಲದಲ್ಲಿ ಯುಗಾದಿ ಅಂತ ಹೇಳಿದ್ರೆ ರೋಡೆಲ್ಲ ಖಾಲಿ ಹೊಡಿತಿರುತ್ತೆ. ಅದೇ ಒಂದು ಹೊಸ ವರ್ಷ ಅಂತ ಹೇಳಿದರೆ ರೋಡೆಲ್ಲ ತುಂಬಿರ್ತದೆ ಅಥವಾ ಮೋಜು ಮಸ್ತಿಗಳಿಂದ ತುಂಬಿರ್ತದೆ.
ಹೌದು,
ಅದು ಯಾಕಾಗಿ ಅಂತ ಕೇಳಿದರೆ ನಾವು ಅದು ಅವರು ಆಚರಣೆ ಮಾಡುವಂಥದ್ದು ಅದೇ ರೀತಿ ಅವರೇನು ಖುಷಿಯಾಗಿರ್ಬೇಕನ್ನುವಂಥ ದೃಷ್ಟಿಯಿಂದ ಮದ ಬರುವಂಥ ವಸ್ತುಗಳನ್ನೆಲ್ಲ ತೆಗೆದುಕೊಳ್ತಾರೆ. ಆದರೆ ನಮ್ಮ ಸಂಸ್ಕೃತಿ ಏನು ಅಂತ ಕೇಳಿದರೆ ದೇವಸ್ಥಾನಕ್ಕೆ ಹೋಗುವಂಥದ್ದು, ದೇವರ ದೇವರ ಮುಂದೆ ತುಪ್ಪದ ದೀಪವನ್ನು ಪ್ರಜ್ವಾಲನೆ ಮಾಡುವಂಥದ್ದು ಅಂತ ಹೇಳಿದರೆ ನಮ್ಮ ಅಂಧಕಾರ ಅನ್ನುವಂಥದ್ದು ಹೋಗಿ ಒಳ್ಳೆ ರೀತಿಯಾಗಿರ್ತಕ್ಕಂಥ ದಿನಗಳು ಬರಲಿ ಅನ್ನುವಂಥ ಉದ್ದೇಶದಿಂದ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರಂಭ ಮಾಡ್ತೇವೆ.
ದೇವ್ರಿಗೆ ಪೂಜೆ ಮಾಡ್ಬೇಕು.
ಆದರೆ ಅಲ್ಲೇನು ಮಾಡ್ತೇವೆ, ಕೇಕನ್ನು ಕಟ್ ಮಾಡುವಂಥದ್ದು ಅಥವಾ ಆ ದೀಪವನ್ನು ಆರಿಸುವಂಥದ್ದು. ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಅರಿಶಿನ ಕುಂಕುಮ ಏನಾದರೂ ಖಾಲಿ ಆಯಿತು ಅಂತಾದರೆ ಡೈರೆಕ್ಟಾಗಿ ಹೇಳಲಿಕ್ಕಿಲ್ಲ ಅರಿಶಿನ ಕುಂಕುಮ ಖಾಲಿ ಆಯಿತು ಅಂತ ಹೇಳಿ. ಯಾಕಾಗಿ ಅಂತ ಕೇಳಿದರೆ ಒಬ್ಬ ಹಿಂದುವಿನ ಮನೆಯಲ್ಲಿ ಅರಿಶಿನ ಕುಂಕುಮಕ್ಕೆ ಅಷ್ಟು ಪ ಪ ಆ ಮಾತು ಸಮೇತ ನಮ್ಮ ಭಾವನೆ ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದನೇ ಹೆಚ್ಚಾಗಿದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ದೀಪವನ್ನು ಆರಿಸುವಂಥ ಸಂಸ್ಕೃತಿ ಎಲ್ಲಾದರೂ ಹೇಳಿದ್ದಾರೆ. ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹಚ್ಚಿದ ದೀಪವನ್ನು ಆರಿಸ್ಬಿಡಿ ಅಂತ ಎಲ್ಲೂ ಹೇಳಲಿಲ್ಲ. ಎಲ್ಲರೂ ಹೇಳಿದ್ದಾರೆ. ಯಾವ್ದಾದ್ರು ಪೂಜೆ ಮಾಡಬೇಕಾದ್ರೆ ಭಟ್ರು ಬಂದ್ಬಿಟ್ಟು ಹಾಂ ಈಗ ಈ ಪೂಜೆ ಇದೆ ದೀಪವನ್ನು ಆರಿಸ್ಬಿಡಿ ಅಂತ ಎಲ್ಲೂ ಹೇಳಲ್ಲ. ದೀಪ ಉರಿಯೋ ತನಕ ಉರಿಲಿ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ ದೀಪವನ್ನು ಉರಿಸಿದಷ್ಟು ನಮ್ಮ ಅಂಧಕಾರ ಅನ್ನುವಂಥದ್ದು ಹೋಗ್ತದೆ ಅನ್ನುವಂಥ ದೃಷ್ಟಿಯಿಂದ. ಆದರೆ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಏನಾಗಿದೆ, ದೀಪವನ್ನು ಆರಿಸುವಂಥ ಕೆಲಸ ಆಗಿದೆ. ಅದು ನಮ್ಮ ಸಂಸ್ಕೃತಿ ಅಲ್ಲ, ಅದಕ್ಕೆ ಅದು ಅನರ್ಥಗಳನ್ನು ಉಂಟು ಮಾಡುವಂಥದ್ದು. ನಮ್ಮ ಸಂಸ್ಕೃತಿ ಏನು ಅಂತ ಕೇಳಿದರೆ ಮೊದಲು ಗುರು ಹಿರಿಯರಿಗೆ ಪ್ರಾರ್ಥನೆ ಮಾಡುವಂಥದ್ದು, ಕುಲ ದೇವರ ಹತ್ರ ಹೋಗಿ ಅರ್ಚನೆಗಳನ್ನು ಮಾಡಿಸುವಂಥದ್ದು, ನಾನು ಇನ್ನೂ ನೂರ್ಕಾಲ ಸುಖವಾಗಿ ಬದುಕಬೇಕು ಅನ್ನುವಂತೆ ಪ್ರಾರ್ಥನೆ ಮಾಡೋದು. ಯಾಕಾಗಿ ನಮ್ಮ ಸಂಸ್ಕೃತಿಯನ್ನು ನೀವು ಫಾಲೋ ಮಾಡಿ ಅಂತ ಹೇಳೋದು ಅಂತ ಕೇಳಿದರೆ, ನೀವು ಯಾವುದನ್ನೇ ಆರಾಧನೆ ಮಾಡಿ, ಹಿಂದಿನ ಕಾಲದಲ್ಲೆಲ್ಲ ಶೂ ಇರಲಿಲ್ಲ ಅಥವಾ ಚಪ್ಪಲಿಗಳಿತ್ತು. ಎಲ್ಲಿ ಎಲ್ಲಿ ಬಿಡ್ತಿದ್ರು ಚಪ್ಪಲಿಗಳನ್ನು? ಮನೆಯ ಹೊರಭಾಗದಲ್ಲಿ ಬಿಡ್ತಾ ಇದ್ರು. ಯಾಕಾಗಿ ಅಂತ ಕೇಳಿದ್ರೆ ಅದು ಪಾದರಕ್ಷೆ, ಪಾದವನ್ನು ರಕ್ಷಣೆ ಮಾಡುವಂಥದ್ದು. ಏನೇನೋ ತುಳ್ಕೊಂಡು ಬಂದಿರ್ತದೆ, ಮನೆ ಒಳಗಡೆ ಬಂದರೆ ವೈರಸ್ ಎಲ್ಲರಿಗೂ ಬರ್ತದೆ ಅನ್ನುವಂಥ ದೃಷ್ಟಿಯಿಂದ ಮನೆ ಒಳಗಡೆ ಚಪ್ಪಲಿಗಳನ್ನು ಹಾಕಬಾರ್ದು ಅಂತ ಹೇಳ್ತಾ ಇದ್ರು. ಆದರೆ ಇವತ್ತೆಲ್ಲಿ ಮನೆ ಒಳಗಡೆನೇ ಚಪ್ಪಲಿ ಹಾಕೊಂಡು ಓಡಾಡುವಂಥ ಸಂಸ್ಕೃತಿಯನ್ನು ನಾವು ತಂದಿಟ್ಟುಕೊಂಡಿದ್ದೇವೆ.
ಹೌದು,
ಅವೆಲ್ಲವೂ ಏನಾಗ್ತದೆ ಅಂತ ಕೇಳಿದರೆ ಸಣ್ಣ ಸಣ್ಣ ವಿಷಯಗಳು ಸಮೇತ ತುಂಬ ಹೆಚ್ಚಿನ ದೊಡ್ಡ ತೊಂದರೆಗಳನ್ನು ಉಂಟು ಮಾಡ್ತದೆ. ನೀವು ಫಾರ್ ಎಕ್ಸಾಂಪಲ್ ನೋಡೋದಾದರೆ ಕೊರೋನಾವನ್ನು ನೋಡಿರ್ಬೋದು. ಆ ಕೊರೋನಾ ಯಾಕಾಗಿ ಬಂತು, ಯಾವುದರಿಂದ ಬಂತು ಅಂತ ಕೇಳಿದರೆ ವೈರಸ್ಸಿಂದ ಬಂತು. ಆ ವೈರಸ್ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ ನಮ್ಮಲ್ಲಿ ಇಲ್ದಲೇ ಇರುವಂಥ ಹೈಜೆನಿಕ್ ಅಥವಾ ನಾವು ಈ ರೋಗ ರುಜಿನಗಳನ್ನು ಉಂಟು ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನೇ ತಿಂತೇವೆ, ಅಥವಾ ಈ ಬ ಕೆಲವರನ್ನು ಮುಟ್ಟಿ ಮಾತಾಡಿಸ್ಬಾರ್ದು ಅಂತ ಹೇಳ್ತೇವೆ, ಅಥವಾ ಇನ್ನೊಬ್ಬರ ಎಂಜಿಲನ್ನು ತಿನ್ನಬಾರ್ದು ಅಂತ ಹೇಳ್ತೇವೆ.
ನಾವೇ.
ಯಾವಾಗ ಅದನ್ನೆಲ್ಲ ಬಿಡ್ತಾ ಹೋಯ್ತು, ಭಗವಂತ ಸರಿಯಾಗಿ ರೋಗವನ್ನು ತಂದೊಡ್ಡ ಆ ಆ ಒಂದು ಕಾರಣ ಬರಬೇಕು, ನೀವು ಶುದ್ಧವಾಗಿರಬೇಕು ಅನ್ನುವಂಥದ್ದು ತಿಳಿಸ್ಲಿಕ್ಕೋಸ್ಕರವಾಗಿ ಕೊರೋನಾ ಬಂದಂಗೆ ಆಯ್ತು. ಹಾಗಾಗಿ ನಾವು ಯಾವಾಗ ಹೆಚ್ಚು ಹೆಚ್ಚು ಎಚ್ಚೆತ್ತುಕೊಳ್ತೇವೆ, ನಾವು ಯಾವಾಗ ನಮ್ಮ ಆಚರಣೆಗಳಲ್ಲಿ ಸನಾತನವಾಗಿರ್ತಕ್ಕಂಥ ಹಿಂದೂ ಧರ್ಮದಲ್ಲಿ ಹೇಳಿದಂಥ ಆಚರಣೆಗಳನ್ನು ಜಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೇವೆ, ಆಗ ಸುಖವನ್ನು ನಾವು ಕಾಣ್ತೇವೆ. ಅದಕ್ಕೆ ಹೇಳೋದು ನಾನು ಆಗಾಗ, ಸುಖಸ್ಯ ಮೂಲಂ ಧರ್ಮ. ನಾನು ಸುಖವಾಗಿರಬೇಕು ಅಂತ ಹೇಳಿದರೆ ನಾನು ಧರ್ಮವಾಗಿದ್ದರೆ ಮಾತ್ರ ಸುಖವಾಗಿರಲಿಕ್ಕೆ ಸಾಧ್ಯ. ಈಗ ನಾನು ನಿಮ್ಮನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡಿದೆ ಅಂತಾದರೆ ಒಂದು ಸ್ವಲ್ಪ ಬಿಟ್ಬಿಟ್ಟು ನಾನು ಅವಳನ್ನು ಯಾಕೆ ಕೆಟ್ಟ ದೃಷ್ಟಿಯಲ್ಲಿ ನೋಡಿದೆ ಅನ್ನುವಂಥ ಪ್ರಾಯಶ್ಚಿತ ನನ್ನಲ್ಲಿ ಆಗ ಆಗತ್ತೆ ಅಂತಾದರೆ ನನಗೆ ಆ ನಿಮ್ಮ ಮೇಲಿರುವಂತಹ ಕೆಟ್ಟ ದೃಷ್ಟಿ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ನಂಗೆ ಸರಿಯಾದಿದ್ದಂಥ ಜ್ಞಾನ ಇಲ್ಲ. ಇಲ್ಲ ನಾನು ಸ್ತ್ರೀಯರಲ್ಲಿ ದೇವಿಯನ್ನು ನೋಡ್ತೇನೆ ಅನ್ನೋದಾದರೆ ನನಗೆ ಆ ಪ್ರಾಯ ಆ ಕಷ್ಟವನ್ನು ಪಡಬೇಕು ಅನ್ನುವಂಥದ್ದಿಲ್ಲ. ಅದೇ ರೀತಿಯಾಗಿ ಈ ಶೂ ಪಾಲಿಶ್ ಮಾಡೋದಾಗಿರಬಹುದು. ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಶೂ ಪಾಲಿಶ್ ಮಾಡುವಂತಹ ವಿಷಯಗಳೇ ಇರಲಿಲ್ಲ. ಪಾದರಕ್ಷೆ ಅಂದರೆ ಅದೊಂದು ಅಸ್ಪೃ ಅದನ್ನು ಮುಟ್ತಿರ್ಲಿಲ್ಲ ಯಾರು. ಯಾಕೆ ಅಂದರೆ ಅದರಲ್ಲಿ ಮಲಿನತೆಗಳಿರ್ತದೆ ಅನ್ನುವಂಥ ದೃಷ್ಟಿಯಿಂದ. ಅದೇ ರೀತಿಯಾಗಿ ಮನೆಗಳಲ್ಲಿ ಏನು ಅಂತ ಕೇಳಿದರೆ ಮನೆಯೇ ದೇವಾಲಯ ಅಂತ ಹೇಳಿದ್ರು ಕೆಲವೊಂದು ಹಾಡುಗಳಲ್ಲಿ. ಮನೆಯೇ ದೇವಾಲಯ, ಮನಸ್ಸೇ ಮಂತ್ರಾಲಯ ಅಂತೆಲ್ಲ ಬ ಕೆಲವೊಂದು ಹಾಡುಗಳಲ್ಲಿ ಹೇಳಿದರು. ಯಾಕಾಗಿ ಹೇಳಿದ್ದು ಅಂತ ಕೇಳಿದರೆ ಮನೆಯೂ ಸಮೇತ ದೇವಾಲಯದಂತೆ ನಾವು ನೋಡ್ತಾ ಇದ್ವಿ. ಇವತ್ತೆಲ್ಲಿ ನಾವು ದೇವಾಲಯದಂತೆ ನೋಡ್ತಾ ಇದ್ದೀವಿ? ವಯಸ್ಸಾದವ್ರು ತಗೊಂಡೋಗಿ ಬ ವೃದ್ಧಾಶ್ರಮಕ್ಕೆ ಹಾಕ್ತೇವೆ, ನಂತರದಲ್ಲಿ ನಾವು ಬಂದ್ಬಿಟ್ಟು ಬ ಐಷಾರಾಮಿ ಜೀವನವನ್ನು ನೋಡ್ಲಿಕ್ಕೆ ಹೋಗ್ತೇವೆ. ಹೆತ್ತ ತಂದೆ ತಾಯಿಯನ್ನು ಹೊಟ್ಟೆ ಉರಿಸುವಂಥದ್ದಿದೆಯಲ್ಲ, ಅದಕ್ಕಿಂತ ದೊಡ್ಡ ಮಹಾಪಾಪ ಅನ್ನುವಂಥದ್ದಿಲ್ಲ. ಎಷ್ಟು ಸಂಪ್ರದಾಯಗಳನ್ನು ಬಿಡ್ತಾ ಹೋಗ್ತೇವೆ, ನಮ್ಮಲ್ಲಿ ಅಷ್ಟು ರೋಗ ರುಜಿನಗಳು ಅನ್ನುವಂಥದ್ದು ಬರ್ತಾ ಹೋಗ್ತದೆ. ಹಾಗಾಗಿ ಹುಟ್ಟಿದಬ್ಬವನ್ನು, ಜನ್ಮ ದಿನವನ್ನು ನಾವು ಆಚರಣೆ ಮಾಡುವಂಥದ್ದು ನಮ್ಮ ತಿಥಿ ನಕ್ಷತ್ರಗಳಿಗೆ ಅನುಗುಣವಾಗಿ ನಾವು ಆಚರಣೆ ಮಾಡಬೇಕೇ ಹೊರತು ಯಾವುದೋ ಒಂದು ಇಂಗ್ಲೀಷಲ್ಲಿ ಬ ಈಗ ಈ ತಿಂಗಳಲ್ಲಿ ಬಂದಂಥ ನಂಬರಿನ ಪ್ರಕಾರವಾಗಿ ನಾವು ಮಾಡಿದರೆ ಯಾವುದೇ ಫಲಗಳಿಲ್ಲ. ಅದಕ್ಕೆ ಅದೇನು ಅಂತ ಕೇಳಿದರೆ ಕೇವಲ ನಿಮ್ಮ ಮೋಜು ಮಸ್ತಿಗಾಗ್ಬೋದು ಅಥವಾ ನಿಮ್ಮ ತೃಪ್ತಿಗೆ ಅದನ್ನು ನೀವು ಮಾಡ್ಬೋದು, ಬಿಟ್ಟರೆ ಶಾಸ್ತ್ರೀಯವಾಗಿ ನಿಮಗೆ ಯಾವುದೇ ಫಲ ಇಲ್ಲ. ಆ ಫಲ ಕೊಡುವಂಥದ್ದು ಯಾವಾಗ? ಆ ದುಷ್ಟ ತಿ ಆ ನೀವು ಹುಟ್ಟಿದಂಥ ತಿಥಿ ವಾರ ನಕ್ಷತ್ರಗಳ ಬಂದಾಗ ನಿಮ್ಮ ಜನ್ಮದಿನ ಅಂತ ಹೇಳಿ.
ಓಕೆ.
ಜನ್ಮದಿನ ಅಂತ ಯಾಕೆ ಆಚರಣೆ ಮಾಡೋದು ಅಂದರೆ, ನಾ ಹುಟ್ಟಿದಂಥ ದಿನ. ನೀವು ಇದೇ ಹುಟ್ಟಿದಂಥದ್ದೇನಾದರೂ ಔಟ್ ಆಫ್ ಕಂಟ್ರಿಲಿ ಹುಟ್ಟಿದ್ರಿ ಅಂತಾದರೆ ನೀವು ಅದನ್ನೇ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ವಿ. ನೀವು ಹುಟ್ಟಿರುವಂಥದ್ದಲ್ಲಿ ಕರ್ನಾಟಕ ಪ್ರಾಂತ್ಯದಲ್ಲೋ ಅಥವಾ ಕರ ಭಾರತ ರಾಜ್ಯದಲ್ಲಿ ಅಂತ ಹೇಳಿದಾಗ ಇಲ್ಲಿ ಹೇಗೆ ಆಚರಣೆಗಳಿದ್ದಾವೋ ಅದನ್ನು ನಾವು ಫಾಲೋ ಮಾಡಬೇಕು. ಅದಕ್ಕೆ ಹೇಳುವಂಥದ್ದು ನೋಡಿ, ಈ ಬ ಜಯಂತಿಗಳು ದೇವರ, ನಾವೆಷ್ಟೋ ದೇವರ ಪೂಜೆಗಳನ್ನು ಮಾಡ್ತೇವೆ. ಯಾಕಾಗಿ ಅಂತ ಕೇಳಿದರೆ ಆ ದೇವರು ಅವತ್ತು ಹುಟ್ಟಿದರು ಅಥವಾ ಆ ದೇವರು ನಮ್ಮನ್ನು ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ದುಷ್ಟರನ್ನು ಸಂಹಾರ ಮಾಡಿದ್ರು. ಅಂತಹ ದಿನಗಳನ್ನೇ ನಾವು ಹೇಗೆ ಆಚರಣೆ ಮಾಡ್ತೇವೆಯೋ ನಮ್ಮ ಜನ್ಮದಿನವನ್ನು ಆಚರಣೆ ಮಾಡುವಾಗಲೂ ನಾವು ಆ ಸಂಸ್ಕೃತಿಯನ್ನು ಬಿಡಬೇಕು. ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಮಾಡ್ತೇವೆ, ಹೊಸ ವರ್ಷ ಬಂತು ಅಂತ ಹೇಳಿ ಮಾಡ್ತೇವೆ. ಹೊಸ ವರ್ಷ ಅಂದರೆ ಏನು? ಎಲ್ಲ ಹೊಸದಾಗಿರಬೇಕು.
ಹೊಸದು ಏನಾದ್ರೂ ಇರ್ಬೇಕು. ಹ್ಮ್
ಆದರೆ ಡಿಸೆಂಬರ್ ತಿ ಕಳೆದು ಜನವರಿ ತಿಂಗಳಲ್ಲಿ ಏನಾಗಿರುತ್ತೆ, ಮರಗಳೆಲ್ಲ ಉದುರೋಗಿರ್ತದೆ ಅಥವಾ ಹೊಸದಾಗಿ ಜೀವನ ಮಾಡಲಿಕ್ಕೆ ಏನೂ ಇರಲ್ಲ, ಅಲ್ಲಿ ಎಲ್ಲವೂ ಸಮೇತ ಪಾಳು ಬಿದ್ದೋಗಿರ್ತದೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಾವೇನು ಮಾಡ್ತೇವೆ, ಓ ಹೊಸ ವರ್ಷ ಬಂತು ಅಂತ ಹೇಳಿ ಆಚರಣೆ ಮಾಡ್ತೇವೆ. ಆದರೆ ಅದು ನಮ್ಮ ಆಚರಣೆ ಅಲ್ಲ.
ಹ್ಮ್
ನಮ್ಮ ಆಚರಣೆ ಅನ್ನುವಂಥದ್ದು ಯುಗಾದಿ ಆಗಿರಬೇಕು. ಯುಗಾದಿ ದಿನ ನಾವು ದೇವರಲ್ಲಿ ಕೇಳ್ಕೊಳ್ಳುವಂಥದ್ದೇನು, ಹೊಸ ವರ್ಷ ಬಂದಿದೆ, ಅರವತ್ತು ಈ ಇದರಲ್ಲಿರುವಂಥದ್ದೇನು ಜನವರಿ ಫೆಬ್ರವರಿ ಆಗಿದೆ, ಇದು ಹನ್ನೆರಡು ಮಾಸ ಆಯಿತು ಅಂತಾದರೆ ನಮ್ಮಲ್ಲಿ ಅರವತ್ತು ಸಂವತ್ಸರಗಳಿದ್ದಾವೆ ಅಂತ ಹೇಳಿದ್ರೆ ಅರವತ್ತು ಸಂವತ್ಸರ ಆಯಿತು ಅಂತಾದ್ರೆ ಒಂದು ಮನೆ ಒಂಥರ ಈ ರೀತಿಯಾಗಿರುವಂಥದ್ದು ಹೇಳಿದ್ದಾರೆ.
ಹ್ಮ್
ಆದ್ರಿಂದ ಒಂದೊಂದು ಸಂವತ್ಸರಕ್ಕೆ ಒಂದೊಂದು ದೇವತೆಗಳಿದ್ದಾರೆ.
ಹ್ಮ್
ಆ ಒಂದು ಸಂವತ್ಸರದಲ್ಲಿ ನವಗ್ರಹಗಳಲ್ಲಿ ರಾಜ ಯಾರು, ಸಸ್ಯಾಧಿಪ ಯಾರು, ಮಂತ್ರಿ ಯಾರು, ಅವರೆಲ್ಲ ಬದಲಾವಣೆ ಆಗ್ತಾರೆ. ಇವೆಲ್ಲವೂ ನಮ್ಮ ಯುಗಾದಿಯಲ್ಲಿ ಮಾತ್ರ ಆಗುವಂಥದ್ದು. ಯುಗಾದಿಯಲ್ಲಿ ಫಲಗಳನ್ನು ಓದ್ತಾರೆ, ಪಂಚಾಂಗ ಶ್ರವಣ ಅಂತ ಮಾಡ್ತಾರೆ. ಯಾಕಾಗಿ ಅಂತ ಕೇಳಿದರೆ ಆ ಒಂದು ವರ್ಷಗಳ ಕಾಲ ಆ ದೇಶದಲ್ಲಿ ಆಗುವಂಥ ಆಗುಹೋಗುಗಳು ಏನೇನು ಆಗ್ತದೆ ಅನ್ನುವಂಥದ್ದು ಅದರಲ್ಲಿ ಗೊತ್ತಾಗ್ತದೆ. ಆ ಒಂದು ವರ್ಷಗಳ ಕಾಲ ಯಾರ್ಯಾರ ರಾಶಿಯವರಿಗೆ ದಿನ ಭವಿಷ್ಯ ಅನ್ನುವಂಥದ್ದು ನೋಡುವಂಥದ್ದು ಅಥವಾ ರಾಶಿ ಭವಿಷ್ಯ ಅನ್ನುವಂಥದ್ದು ನೋಡೋದು ಒಂದೇ ದಿನ. ಅದು ಯಾವ ದಿನ ಅಂತ ಕೇಳಿದರೆ ಯುಗಾದಿಯ ದಿನದಂದು ರಾಶಿ ಭವಿಷ್ಯವನ್ನು ನೋಡ್ತೇವೆ. ಆದರೆ ಇವತ್ತಿನ ಕಾಲದಲ್ಲಿ ಏನಾಗಿದೆ, ನಾವು ಪ್ರತಿನಿತ್ಯ ರಾಶಿ ಭವಿಷ್ಯವನ್ನು ನೋಡ್ತೇವೆ. ಅದು ರಾಶಿ ಭವಿಷ್ಯ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಯಾಕೆ ಅಂತ ಕೇಳಿದರೆ ನೋಡಿ, ಚಂದ್ರ ಅನ್ನುವಂಥವನು ಬದಲಾವಣೆ ಆಗಲಿಕ್ಕೆ ಎರಡೂವರೆ ದಿನ ಬೇಕು. ಅದೇ ಶನಿ ಒಂದು ರಾಶಿಯನ್ನು ಬದಲಾವಣೆ ಮಾಡಲಿಕ್ಕೆ ಎರಡೂವರೆ ವರ್ಷ ಬೇಕು. ಹಾಗಾಗಿ ಆ ಬದಲಾವಣೆ ಆದಂಥ ಕಾಲಕ್ಕೆ ನಾವು ಏನು ಫಲಗಳನ್ನು ಕೊಡ್ಬೋದು ಅಂತ ನೋಡ್ಬೋದು ಬಿಟ್ಟರೆ ಪ್ರತಿನಿತ್ಯ ಪ್ರತಿ ಸೆಕೆಂಡ್ ಯಾವ ರಾ ಯಾವ ಗ್ರಹನೂ ಚೇಂಜ್ ಆಗೋದಿಲ್ಲ. ಆದರೆ ಬದಲಾವಣೆ ಆಗುವಂಥದ್ದು ಯುಗಾದಿಗೆ ಎಲ್ಲವೂ ಒಂದು ಪಥವನ್ನು ಬದಲಾವಣೆ ಮಾಡಿರ್ತದೆ. ಆ ಸಂದರ್ಭಕ್ಕೆ ನಾವು ರಾಶಿ ಭವಿಷ್ಯವನ್ನು ನೋಡಬೇಕೇ ಹೊರತು ಬೇರೆ ಸಂದರ್ಭಗಳಲ್ಲಿ ರಾಶಿ ಭವಿಷ್ಯವನ್ನಾಗಲಿ ಮತ್ತು ಇನ್ನೇನನ್ನು ನೋಡಬಾರ್ದು. ನಾವು ಯಾವಾಗ ನಮ್ಮ ಸಂಸ್ಕೃತಿಯನ್ನು ಬಿಟ್ಟು ಬೇರೆ ಅನರ್ಥ ಅರ್ಥಗಳನ್ನು ಉಂಟು ಮಾಡುವಂಥ ಸಂಸ್ಕೃತಿಗೆ ಮಾರು ಹೋಗ್ತೇವೋ ನಾವು ತಪ್ಪಾಗೇ ನಾವು ಅರ್ಥ ಮಾಡ್ಕೊಳ್ತೇವೆ. ನಾ ಈ ಒಂದು ಎರಡು ಮೂರು ದಿನದ ಹಿಂದೆ ಹೇಳಿದ್ದೆ, ಇನ್ಫಾರ್ಮೇಷನ್ ಬೇರೆ ನಾಲೆಡ್ಜ್ ಬೇರೆ ಅಂತ ಹೇಳಿ. ಇನ್ಫಾರ್ಮೇಷನ್ ಅಂತ ಹೇಳಿದರೆ ಯಾರೋ ಹೇಳಿದ್ದನ್ನು ನೀವು ಕೇಳ್ಕೊಂಡಿರುವಂಥದ್ದು, ಆದರೆ ನಾಲೆಡ್ಜ್ ಅಂತ ಹೇಳಿದರೆ ಮೂಲ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅದರಲ್ಲಿರುವಂಥ ಸತ್ಯಗಳನ್ನು ನೀವು ತಿಳ್ಕೊಂಡಿರ್ತೀರಿ.
ನಾವೇ ಕಂಡುಕೊಳ್ಳೋದು.
ಹಾಗಾಗಿ ನಿಮ್ಮಲ್ಲಿ ಓದುವಂಥ ಹವ್ಯಾಸ ಯಾವಾಗ ಕಮ್ಮಿ ಆಗ್ತದೆ, ನಿಮ್ಮಲ್ಲಿ ಬರೀ ಇನ್ಫಾರ್ಮೇಷನ್ನಿಗೆ ಕೆಟ್ಟ ಸುದ್ದಿಗಳಿಗೆ ನೀವು ಮುಂದೆ ಹೋಗಬೇಕು. ಆ ನಾಲೆಡ್ಜ್ ಅನ್ನುವಂಥದ್ದು ಯಾವಾಗ ನೀವು ಬುಕ್ಕನ್ನು ಓದ್ತೀರಿ ಅಥವಾ ಸತ್ಯ ವಿಚಾರಗಳನ್ನು ಓದ್ತೀರಿ, ಆಗ ಸತ್ಯವಾಗಿರ್ತಕ್ಕಂಥ ವಿಚಾರಗಳು ಅನ್ನುವಂಥದ್ದು ಗೊತ್ತಾಗ್ತಾ ಹೋಗ್ತದೆ. ಹಾಗಾಗಿ ವೀಕ್ಷಕರೇ, ನಿಮ್ಮ ನಿಮ್ಮ ಕುಲಪುರೋಹಿತರಲ್ಲಿ ನೀವು ಮೊದಲು ಅವರನ್ನು ಕೇಳಬೇಕು. ಏನು ಅಂತ ಕೇಳಿದರೆ, ಡೇಟ್ ಆಫ್ ಬರ್ತ್ ಟೈಮಿಂಗ್ಸನ್ನು ತಗೊಂಡು ಹೋಗಿ ನನ್ನ ನಾನು ನನ್ನ ಹುಟ್ಟಿದಬ್ಬವನ್ನು, ನನ್ನ ಜನ್ಮದಿನವನ್ನು ನಾನು ಹಿಂದೂ ಸಂಸ್ಕೃತಿಯ ಪ್ರಕಾರವಾಗಿ ಆಚರಣೆ ಮಾಡ್ತೇನೆ ಗುರುಗಳೇ, ಹಾಗಾಗಿ ಯಾವ ತಿಥಿ ನಕ್ಷತ್ರ ಬರ್ತದೆ ಅನ್ನುವಂಥದ್ದು ನೋಡಿ ಅದನ್ನು ನೀವು ಹೇಗೆ ಕಂಡುಹಿಡಿಬೇಕನ್ನುವಂಥದ್ದನ್ನು ನೋಡಿ. ಅದೇನು ಆ ಹತ್ತರಿಂದ ಹದಿನೈದು ನಿಮಿಷ ಹನ್ನೆರಡು ಮಾಸಗಳ ಹೆಸರುಗಳು ಕಣ್ಮುಚ್ಚಿ ಕಣ್ಬಿಡೋದ್ರೊಳಗಡೆ ನಿಮಗೆ ಗೊತ್ತಾ ಗೊತ್ತಾಗಿ ಹೋಗ್ತದೆ. ಆ ಮಾಸದಲ್ಲಿ ಬರುವಂಥ ನಕ್ಷತ್ರ ಯಾವತ್ತು ಬರ್ತದೆ ಅನ್ನುವಂಥದ್ದು ತಿಳ್ಕೊಂಡ್ರೆ ಅವತ್ತಿನ ದಿನ ನಿಮ್ಮ ಜನ್ಮತಾರೆ ಅನ್ನುವಂಥದ್ದು ಬಂತಂತ ಹೇಳಿದರೆ, ನೀವು ಜನ್ಮ ಎತ್ತಿದಂತಹ ದಿನದಲ್ಲಿ ಯಾವ ತಿಥಿ ವಾರ ನಕ್ಷತ್ರ ಅನ್ನುವಂಥದ್ದು ಬಂತೋ ಅದೇ ನಕ್ಷತ್ರ ಬಂದಂಥ ದಿನ ನಿಮ್ಮ ಹುಟ್ಟಿದಬ್ಬವನ್ನು ಆಚರಣೆ ಮಾಡಬೇಕು. ಹಾಗಾಗಿ ನಾವು ಆದಷ್ಟು ಬೇಗ ನಾವೆಲ್ಲರೂ ಸಮೇತ ಈ ಒಂದು ಪಾಶ್ಚಾತ್ಯ ಸಂಸ್ಕೃತಿಯ ಜನ್ಮದಿನದ ಆಚರಣೆಗಳನ್ನು ನಾವು ಬಿಟ್ಟು ಬಿಡೋಣ. ನಮ್ಮ ಸನಾತನವಾಗಿರ್ತಕ್ಕಂಥ ಹಿಂದೂ ಧರ್ಮದ ಜನ್ಮದಿನದ ರಹಸ್ಯವಾಗಿರಬಹುದು ಅಥವಾ ಆ ಆಚರಣೆಗಳನ್ನು ನಾವು ಮಾಡೋಣ ಅನ್ನುವಂಥ ವಿಚಾರಗಳನ್ನು ಇವತ್ತು ಈ ಝೀ ನ್ಯೂಸಿನ ಎಲ್ಲ ವೀಕ್ಷಕರಿಗೆ ಹೇಳಬೇಕಾಗಿರುವಂತಹ ಪ್ರಮೇಯ ಬಂತು. ಯಾಕಂದರೆ ಹೇಳ್ತಾರೆ, ಗುರುಗಳೇ ನನ್ನ ಹುಟ್ಟಿದಬ್ಬದ ದಿನ ನಾನು ಹೋಮ ಮಾಡಿಸ್ದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಹೇಳ್ತಾರೆ. ಆದರೆ ಅವತ್ತಿನ ದಿನ ನಿಮಗೆ ತಾರಾನುಕೂಲ ಕೂಡ್ತದೆಯೋ ಅಥವಾ ಆ ತಾರಾನುಕೂಲ ಯಾವುದಾಗಿರ್ತದೆಯೋ, ವಿಪತ್ತು ತಾರೆ ಆಗ್ತದೋ ಸಂಪತ್ತಾರೆ ಆಗ್ತದೋ ಗೊತ್ತಿರೋದಿಲ್ಲ. ಆದರೆ ಜನ್ಮತಾರೆಯ ದಿನವೇ ಈ ಆಯುಷ್ಯ ಶಾಂತಿಗಳನ್ನೆಲ್ಲ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಜನ್ಮ ಜನ್ಮ ದಿನವನ್ನು ನಾವು ಜನ್ಮ ತಾರೆಗೆ ಅಥವಾ ನಮ್ಮ ದ ಸನಾತನ ಹಿಂದೂ ಧರ್ಮದ ತಳಹದಿಯಲ್ಲಿ ಏನನ್ನ ಮಾನದಂಡಗಳನ್ನು ಹೇಳಿದ್ದಾರೋ ಅದೇ ರೀತಿಯಾಗಿ ನಾವು ಆಚರಣೆ ಮಾಡಬೇಕಾಗ್ತದೆ. ಹಾಗಾಗಿ ಅದನ್ನು ತಿಳಿದುಕೊಳ್ಳುವಂಥ ಕೆಲಸ ಮಾಡಿ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅನ್ನುವಂಥದ್ದನ್ನು ಬಿಟ್ಟು ಈ ಮಾಸಗಳ ಹೆಸರನ್ನು ನಾವು ಬಳ ಬಳಕೆ ಮಾಡ್ತಾ ಹೋಗಬೇಕು. ಆ ಮಾಸಗಳ ಬಳಕೆಯನ್ನು ಮಾಡಿದಾಗ ಮಾತ್ರ ನಮಗೆ ಯಾವ ಕಾಲದಲ್ಲಿ ಏನಾಗ್ತದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಯಾವ ಮನುಷ್ಯನಿಗೆ ಕಾಲದ ಮೇಲೆ ಹಿಡಿತ ಅನ್ನುವಂಥದ್ದು ಇರ್ತದೆಯೋ ಅವನ ಯಶಸ್ಸಿನ ಹಾದಿಯನ್ನು ತುಳಿತಾ ಹೋಗ್ತಾನಂತೆ. ಯಾರಿಗೆ ಅದ್ರ ಬಗ್ಗೆ ಜ್ಞಾನ ಇರೋದಿಲ್ಲ, ಕಾಲ ಆಟ ಆಡ್ತಾ ಇರ್ತದೆ, ಅವನ ಕಾಲ ಅನ್ನುವಂಥದ್ದು ಮುಗಿದು ಹೋಗ್ಬಿಟ್ಟಿರ್ತದೆ. ಹಾಗಾಗಿ ಕಾಲಜ್ಞಾ ಅವನನ್ನು ಕಾಲಜ್ಞಾನಿ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಮ್ಮ ಸಂಸ್ಕೃತಿ ಏನಿದೆ ಅದರ ಕಾಲದ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು ಅನ್ನುವಂಥ ವಿಚಾರಗಳನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಓಕೆ ಗುರೂಜಿ, ಇದೀಗ ಭಾರತೀಯ ಸಂಸ್ಕೃತಿ ಪ್ರಕಾರ ನಾವು ಜನ್ಮದಿನವನ್ನ ಆಚರಿಸಬೇಕು ಅಂತ ಅಂದ್ರೆ ಯಾವ ರೀತಿ ಆಚರಿಸಬೇಕು, ಯಾವೆಲ್ಲ ಮಾನದಂಡಗಳಿರುತ್ತೆ?
ಆ ಮಾನದಂಡಗಳೇನು ಅಂತ ಕೇಳಿದರೆ, ಹುಟ್ಟಿದಂಥ ದಿನ, ಆ ಹುಟ್ಟಿದಂಥ ದಿನ ಯಾವ ತಿಥಿ ಆಗಿದೆ, ಅದಾದ್ರ ಮೇಲೆ ಯಾವ ಮಾಸ ಆಗಿದೆ, ನೀವು ಹುಟ್ಟಿದಂಥ ನಕ್ಷತ್ರ ಯಾವ ದಿನ ಬಂದಿದೆ, ಅದು ಪ್ರತಿ ವರ್ಷವೂ ಬರ್ತದೆ. ಅದನ್ನು ಸ್ವಲ್ಪ ತಿಳಿದಂಥವರಿಗೆ ನೀವು ಅದನ್ನು ವಿಮರ್ಶೆ ಮಾಡಿದರೆ, ಈ ಪಂಚಾಂಗ ಎಲ್ಲರ ಮನೆಯಲ್ಲೂ ಇವತ್ತಿರುತ್ತೆ.
ಆ ಪಂಚಾಂಗವನ್ನು ನೋಡಿದರೆ ಕೊನೆಯ ಒಂದು ಆರೇಳು ಪೇಜ್ನಲ್ಲಿ ಕೊಟ್ಟಿರ್ತಾರೆ ಪ್ರಭವ ವಿಭವ ಅನ್ನುವಂಥ ಸಂವತ್ಸರಾದಿಗಳು, ಅದಾದ ನಂತರದಲ್ಲಿ ತಿಥಿಗಳೆಷ್ಟು, ವಾರಗಳೆಷ್ಟು, ನಕ್ಷತ್ರಗಳೆಷ್ಟು ಅಂತ. ನೀವು ಹುಟ್ಟಿದಂಥ ತಿಥಿ ವಾರ ನಕ್ಷತ್ರ ಸಂವತ್ಸರದ ಹೆಸರನ್ನು ನೀವು ನೆನ್ಪಿಟ್ಕೊಂಡ್ಬಿಟ್ರಿ ಅಂತಾದರೆ ಮತ್ತೆ ಮುಂದಿನ ವರ್ಷ ಆ ಒಂದು ತಿಥಿ ನಕ್ಷತ್ರ ವಾರ ಯಾವಾಗ ಬರ್ತದೆ ಅಂತೇಳ್ಬಿಟ್ಟು ಒಂದು ಟೆಚ್ಚಲ್ಲೇ ನಿಮಗೆ ಗೊತ್ತಾಗ್ತದೆ. ಇವತ್ತಿನ ಕಾಲದಲ್ಲಿ ಎಲ್ಲರ ಹತ್ರ ಮೊಬೈಲ್ ಇದೆ. ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಇದು ಹಾಕಿರ್ತಾರೆ, ಏನೋ ಕ್ಯಾಲೆಂಡರ್ ಹಾಕಿರ್ತೀರಿ, ಕ್ಯಾಲೆಂಡರ್ ಮೇಲ್ಭಾಗದಲ್ಲಿ ಬರ್ದಿರ್ತದೆ ಏನೋ ಈ ಮಾಸ ಯಾವುದು, ಈ ತಿಥಿ ಯಾವುದು, ಇವತ್ತು ಯಾವ ನಕ್ಷತ್ರ ಬರ್ತದೆ, ನಿತ್ಯ ನಕ್ಷತ್ರಗಳೇನು ಅಂತ. ಅದನ್ನು ನಾವು ಸ್ವಲ್ಪ ಅಧ್ಯಯನ ಮಾಡಿದ್ವಿ ಅಂತ ಆದರೆ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನುವಂಥ ವಿಚಾರಗಳು ನಮಗೆ ತಿಳಿತಾ ಹೋಗ್ತದೆ. ಅದು ಬಿಟ್ಬಿಟ್ಟು ಬೇರೆ ಯಾವುದನ್ನು ದಯವಿಟ್ಟು ಸ ಎಲ್ಲ ಧರ್ಮದವರು ಅಷ್ಟೇ ನಿಮ್ಮ ನಿಮ್ಮ ಧರ್ಮದ ಪ್ರಕಾರವಾಗಿ ಯಾವ ಆಚರಣೆಗಳನ್ನು ಹೇಳಿದ್ದಾರೋ ಅದನ್ನು ಆಚರಣೆ ಮಾಡಿ. ನಿಮ್ಮ ಧರ್ಮ ಬಿಟ್ಟು ಬೇರೆ ಧರ್ಮದವರನ್ನ ಆಚರಣೆ ಮಾಡಿದ್ರಿ ಅಂತಾದರೆ ಆ ಧರ್ಮದಲ್ಲಿ ನೀವು ಧರ್ಮದ್ರೋಹವನ್ನು ಮಾಡಿದಂಥ ಲೆಕ್ಕಕ್ಕೆ ಬರ್ತದೆ ಅನ್ನುವಂಥ ವಿಚಾರಗಳಿಂದ ಸನಾತನವಾಗಿರ್ತಕ್ಕಂಥ ಹುಟ್ಟಿದ ಹಬ್ಬವನ್ನು ಅದರಂತೆಯೇ ನಾವು ಆಚರಣೆ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ನಾವು ಗಮನಿಸಬೇಕಾಗ್ತದೆ.
ಗುರೂಜಿ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತಾ ಹೋಗೋಣ. ಹಲೋ, ನಮಸ್ತೆ
ಆ, ನಮಸ್ಕಾರ ಮೇಡಮ್.
ಸರ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವಿಲ್ಲೇ ಬೆಂಗಳೂರು ರಾಜಾಜಿನಗರದಿಂದ ಶಶಿ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ಶಶಿ ನನ್ನ ಬಗ್ಗೆ.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳ್ಬೋದಾ?
ಹಾ, ಹದಿಮೂರು ಹನ್ನೆರಡು ಎಪ್ಪತ್ತಾರು.
ಹಾಂ, ಓಕೆ ಸರ್, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ.
ಅದು ಕೋಟಿ ಕೋಟಿ ನಮಸ್ಕಾರ ಗುರುಗಳೇ. ಗುರುಗಳೇ, ನೀವು ನಂಗೆ ನೆನಪಿರುವ ಶಶಿ ಅಂತ ನೀವು ನಮಗೆ ನಿಮ್ಮ ಹತ್ರ ಬಂದಾಗ ಪ್ರಶ್ನಾ ಚಿಂತನದಲ್ಲಿ ಸ್ವಲ್ಪ ಉಚ್ಚಾಟನೆ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿ ಬಂದು ಮಾತು ಕೊಟ್ಟಿದ್ರಿ.
ಹ್ಮ್
ಬಹಳ ಅದರಿಂದ ಅಭಿವೃದ್ಧಿ ಆಗಿದೆ.
ಹ್ಮ್
ಆಮೇಲೆ ಇನ್ನೊಂದು ಹೋಮ ಮಾಡ್ಸಿದ್ರಿ. ಈ ಸದ್ಯದ ಪರಿಸ್ಥಿತಿಗೆ ಅದನ್ನ ಮಾಡ್ಸ್ಲೇಬೇಕಾ ಅಥವಾ ಇಷ್ಟು ಉಚ್ಚಾಟನೆಯಿಂದ ನಮ್ಗೆಲ್ಲ ಒಳ್ಳೇದಾಗಿದೆ ಮಾಡ್ಕೊಟ್ರಿಂದ ಮೂರೇ ದಿವಸದಲ್ಲಿ ಅದು ನಮ್ ಪ್ರತಿಫಲ ದೊರಕ್ತು.
ಹ್ಮ್ ಹ್ಮ್
ನಾ- ನಾವು ಬಹಳಷ್ಟು ಜ್ಯೋತಿಷಿಗಳನ್ನ ಹೋಗೋದು ಭೇಟಿ ಆಗೋದು ಆ ತರದ್ದು ಒಂದು ರೂಢಿ. ಬಟ್ ನೀವು ಒಂಥರ ಡಿಫ್ರೆಂಟ್ ಆಗಿ ಪಾಪ ಇದ್ದಿದ್ದನ್ನ ಕರೆಕ್ಟ್ ಆಗಿ ಹೇಳಿ ಮುಖದ ಮೇಲೆ ಹೇಳ್ದಂಗೆ ಹೇಳ್ಬಿಟ್ರಿ.
ಹ್ಮ್
ಅದು ಬಹಳ ಖುಷಿ ಆಯ್ತು ನಮ್ಗೆ.
ಹ್ಮ್
ನಮ್ಮ ನಿಮ್ಮಿಂದ ಆ, ನಮ್ಮ ಸಂಸಾರಕ್ಕೆಲ್ಲ ಒಂದು ಒಳ್ಳೇದಾಗಿದೆ ಗುರುಗಳೇ.
ಹ್ಮ್
ಬಟ್ ಈಗ ಹೇಳಿದ್ರ ನೆಕ್ಸ್ಟ್ ಅದೊಂದು ಆ ಸತ್ಯನಾರಾಯಣ ಪೂಜಾ ಪ್ರತಿ ಹುಣ್ಣಿಮೆ ಮಾಡಿಸ್ಬೇಕು ಅಂತಂದಿದ್ರಿ, ಅದನ್ನ ಮಾಡಿಸ್ಲೇಬೇಕಾ ಅಥವಾ ದೇವಸ್ಥಾನದಲ್ಲಿ ಕೊಟ್ಟರು ನಡೆಯತ್ತಾ ಅಂತ ಕೇಳ್ಬೇಕಿತ್ತು ಗುರುಗಳೇ.
ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನೋಡಿ, ಒಬ್ಬ ವ್ಯಕ್ತಿಯ ಆಪರೇಷನ್ ಮಾಡಿದ್ರ ಮೇಲೆ ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ಕೇಳಿದರೆ, ಆಪರೇಷನ್ ಆದಂಥ ಜಾಗಕ್ಕೆ ನೀರು ಬೀಳಿಸ್ಬೇಡಿ ಅಥವಾ ಆ ಒಂದು ರೋಗ ಉಲ್ಬಣ ಆಗಬಾರ್ದು ಅಂತ ಹೇಳಿ ಕೆಲವೊಂದು ಔಷಧಗಳನ್ನು ತೆಗೆದುಕೊಳ್ಳಿಕ್ಕೆ ಹೇಳಿರ್ತಾರೆ.
ಹಾ,
ಅಂತ ಹೇಳಿದರೆ ಆ ಆ ಹೊಟ್ಟೆ ಕೊಯ್ದಂಥ ಜಾಗವು ಸೆಪ್ಟಿಕ್ಕಾಗಿ ಮತ್ತು ಅದರಿಂದ ಇನ್ನೊಂದು ಸಮಸ್ಯೆಗಳು ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದ ಕೆಲವೊಂದು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ಪ್ರತಿನಿತ್ಯ ಇದು ತಗೊಳ್ಳಿ ಒಂದು ಎರಡು ಮೂರು ತಿಂಗಳ ತನಕ ಅಂತೇಳಿ. ಹಾಗೆ ಕುಟುಂಬದಲ್ಲಿ ಉಂಟಾದಂಥ ತೊಂದರೆಗಳನ್ನು ಏನು ಮಾಡ್ತೇವೆ, ಈ ಉಚ್ಚಾಟನೆ ಅಂತ ಹೇಳಿ ಮಾಡುವಂಥದ್ದು.
ಹೌದು
ಅರ್ಥಾತ್ ಒಬ್ಬ ಕುಟುಂಬವನ್ನು, ಆ ಕುಟುಂಬ ಅನ್ನುವಂಥ ಹೊಟ್ಟೆಯನ್ನು ಕೊಯ್ದು ಒಳಗಡೆ ತೊಂದರೆ ಕೊಡ್ತಿರುವಂಥ ಅಂಶಗಳನ್ನೆಲ್ಲ ತೆಗೆದು ಹೊರಗಡೆ ಬಿಸಾಡಿ ಅದನ್ನು ಹೊಲಗೆ ಹಾಕಿಟ್ಟಿರ್ತೇವೆ. ಆ ಹೊಲಗೆಯಿಂದನೂ ಮತ್ತೆ ಇನ್ನು ಸೆಪ್ಟಿಕ್ ಆಗಿ ಅದು ದೊಡ್ಡ ರೋಗ ಆಗಬಾರ್ದು.
ಸರ.
ಅರ್ಥಾತ್ ನಾವೀಗೇನು ಅಂತ ಕೇಳಿದರೆ, ತೊಂದರೆ ಕೊಡುವಂಥ ಶಕ್ತಿಗಳನ್ನೆಲ್ಲ ಓಡಿಸಿ ಬಿಟ್ಟಿರ್ತೇವೆ. ಹೋಗುವಂಥ ಸಂದರ್ಭದಲ್ಲಿ ನೀವು ಕಳ್ಳನ್ ಪೊಲೀಸಿಗೆ ಹಿಡ್ಕೊಟ್ರಿ ಅಂತ ಹೇಳಿದ್ರೆ ನಿಮಗೆ thanks ಹೇಳಿ ಹೋಗೋದಿಲ್ಲ.
ಹೌದು
ಕಳ್ಳನಾದವನು ಏನು ಮಾಡ್ತಾನೆ, ಸಿಟ್ಟಲ್ಲೇ ಹೋಗ್ತಾನೆ. ಅಥವಾ ನಿಮಗೇನಾದರೂ ಲಾಸ್ಟ್ ಟೈಮಲ್ಲಿ ತೊಂದರೆ ಕೊಟ್ಟು ಹೋಗ್ಬೋದು.
ಹೌದು
ಅದು ಯಾವುದೇ ತೊಂದರೆಗಳು ನಿಮಗೆ ಕೊಡಬಾರ್ದು ಅನ್ನುವಂಥ ದೃಷ್ಟಿಯಿಂದನೇ ಯಾವ ದೇವತಾನುಗ್ರಹವನ್ನು ಮಾಡಿದರೆ ನಿಮಗೆ ಹೆಚ್ಚಿನ ಅನುಕೂಲತೆ ಆಗ್ತದೆ ಅನ್ನುವಂಥದ್ದನ್ನು ನಾವು ಹೇಳಿರ್ತೇವೆ. ಅದಕ್ಕೆ ವ್ರತಗಳನ್ನು ಅಥವಾ ಇನ್ನು ಕೆಲವೊಂದು ಪಾರಾಯಣಗಳನ್ನು ಅಥವಾ ಆ ಯಂತ್ರ ಪೂಜೆಗಳನ್ನು ಯಾಕೆ ಹೇಳ್ತೇವೆ ಅಂತ ಕೇಳಿದರೆ, ಅದನ್ನು ನೀವು ಪೂಜಿಸೋದ್ರಿಂದ ಏನಾಗ್ತದೆ ಕೇಳಿದರೆ, ಆ ಕೆಲವೊಂದು ಆ ನಾವು ಹೇಳಿದಂಥ ಅಭಿಮಾನಿ ದೇವತೆಗಳ ಅನುಗ್ರಹ ಅನ್ನುವಂಥದ್ದು ನಿಮ್ಮ ಕುಟುಂಬದ ಮೇಲೆ ಆಗ್ತದೆ. ಆಗ ಈ ಕೆಟ್ಟ ಶಕ್ತಿಗಳಿಂದ ಉಂಟಾಗುವಂಥ ತೊಂದರೆಗಳೇನಾರು ಇತ್ತು ಅಂತಾದರೆ ಈ ಪ್ರತಿ ತಿಂಗಳು ಮಾಡುವಂಥ ಪೂಜೆಗಳು ಅದನ್ನು ಹೊಡೆದೋಡಿಸ್ತದೆ ಅನ್ನುವಂಥ ದೃಷ್ಟಿಯಿಂದ ಹೇಳಿರುವಂಥದ್ದಾದ್ರಿಂದ ಸಾಧ್ಯತೆ ಇದ್ದಷ್ಟು ನೀವಿರುವಂಥ ಜಾಗದಲ್ಲೇ ಅದನ್ನು ಮಾಡುವಂಥದ್ದು ಅಥವಾ ಪ್ರತ್ಯೇಕವಾಗಿ ನಿಮ್ಮ ಕುಟುಂಬಕ್ಕಾಗಿಯೇ ಮಾಡುವಂಥದ್ದು ಸೂಕ್ತತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತ ಕೇಳಿದರೆ, ದೇವರನ್ನ ಪೂರ ಕೋಪತತ್ವಕ್ಕೆ ತೆಗೆದುಕೊಂಡು ಹೋಗೋದು ಅಂತ ಹೇಳಿದ್ರೆ, ಕೋಪವಾಗಿರುವಂಥ ದೇವರನ್ನ ಕರೆದು ನಿಮ್ಮ ಕುಟುಂಬದ ಸಮಸ್ಯೆಗಳನ್ನ ಆಹಾರ ರೂಪದಲ್ಲಿ ಆ ದೇವರಿಗೆ ಕೊಟ್ಟಿರ್ತೇವೆ. ಹಾಗಾಗಿ ದೇವರನ್ನು ನೀವು ಎಷ್ಟು ಸ್ತುತಿಸ್ತೀರಿ, ಈಗೇನು ನಿಮಗೆ ಅನುಕೂಲ ಆಗಿದೆ, ದೇವರ ಅನುಗ್ರಹದಿಂದ ಮಾಡಿದಂಥ ಪೂಜೆ ಪುನಸ್ಕಾರಗಳಿಂದ ಅನುಕೂಲ ಆಗಿದೆ ಅಂತ ಹೇಳ್ತೀರಿ, ಅದಕ್ಕಿಂತ ಇನ್ನೂ ಹೆಚ್ಚು ಅನುಕೂಲ ಅನುಕೂಲತೆಗಳಾಗತ್ತೆ. ಯಾಕೆಂದರೆ ಹೊಟ್ಟೆಯಲ್ಲಿ ಸಮಸ್ಯೆ ಇದ್ದಾಗಲೇ ಡಾಕ್ಟರ್ ಹತ್ರ ಹೋಗೋದು, ಡಾ ಆಪರೇಷನ್ ಆದ್ಮೇಲೆ ಸ್ವಲ್ಪ ದಿನ ರೆಸ್ಟ್ ಆದ್ಮೇಲೆ ಮೊದಲಿದ್ದಕ್ಕಿಂತ ನಾವು ಇನ್ನೂ ಚೆನ್ನಾಗೇ ಆಗ್ತೇವೆ. ಹಾಗಾಗಿ ಕುಟುಂಬ ಬಾಧೆಗಳನ್ನು ತೆಕ್ಕೊಂಡಾಗ ಹೇಳಿದಂಥ ಆ ಕಾರ್ಯಗಳನ್ನು ನೀವು ಸರಿಯಾಗಿ ಮಾಡ್ಕೊಂಡು ಹೋದ್ರಿ ಅಂತಾದರೆ ಇನ್ನೂ ತುಂಬ ಅನುಕೂಲತೆಗಳಾಗ್ತದೆ. ಆ ಆ ಹೇಳಿದಂಥ ವಿಷಯಗಳನ್ನು ನೀವು ಮಾಡ್ತಾ ಹೋಗಿ ಖಂಡಿತ ಅನುಕೂಲತೆ ಆಗ್ತದೆ.
ಕೋಟಿ ಕೋಟಿ ಪ್ರಣಾಮಗಳು. ಹಾಗಾದ್ರೆ ನಾನು ಮನೆಯಲ್ಲೇನೆ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ ಗುರುಗಳೇ. ತುಂಬಾ ತುಂಬಾ ಬಹಳಷ್ಟು ಧನ್ಯವಾದಗಳು ಗುರುಗಳೇ.
ಆಯ್ತು ಆಯ್ತು ಆಯ್ತು, ಒಳ್ಳೇದಾಗಲಿ.
ನಮಸ್ತೆ.
ಓಕೆ ಗುರೂಜಿ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತಾ ಹೋಗೋಣ. ಹಲೋ, ನಮಸ್ತೆ
ನಮಸ್ತೆ.
ಸರ್, ತಮ್ಮ ಹೆಸರು,
ಅಂತೇಳಿ
ಎಲ್ಲಿಂದ ಕರೆ ಮಾಡಿದ್ದೀರಾ ಸರ್?
ಗುಬ್ಬಿಯಿಂದ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ.
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿ, ಏನು ವಿಷಯ ಏನು ವಿಷಯ ಕೇಳಬೇಕಿತ್ತು?
ಹಲೋ ಗುರುಜಿ, ವ್ಯವಹಾರದ ಬಗ್ಗೆ ಕೇಳಬೇಕಾಯ್ತು. ಹೊಸದಾಗಿ ಒಂದು ಪುಟ್ಟದಾಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿತ್ತು.
ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇದೆಯಾ?
ಗುರುಜಿ ಇಲ್ಲ ಇಲ್ಲ.
ಇಲ್ವಾ? ಸರಿ, ನಿಮ್ಮ ಮನೆ ದೇವರು?
ಬೇಲೂರು ಚೆನ್ನಕೇಶವ.
ಬೇಲೂರು ಚನ್ನಕೇಶವಾಲ.
ಹೌದು.
ಸರಿ, ಬೇಲೂರು ಚನ್ನಕೇಶವನಿಗೆ ಒಂದು ಪ್ರಾರ್ಥನೆ ಮಾಡಿ ನೂರ ಎಂಟರಲ್ಲಿ ಒಂದು ಸಂಖ್ಯೆ ಹೇಳಿ ನೋಡುವ.
ಎಂಟು ಗುರುಜಿ.
ಎಂಟು. ಸರಿ, ಇದು ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಿರೋದಾ?
ಇಲ್ಲ ಇಲ್ಲ, ಒನ್ ಒನ್.
ಮುಂಚೆ ಏನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಏನಾದ್ರು ಮಾಡಿದ್ರಾ?
ಇಲ್ಲ ಗುರುಜಿ, ಲಾಸ್ಟ್ ಮುಂಚೆ ಒಂದು ವೆಹಿಕಲ್ ಬಿಸ್ನೆಸ್ ಮಾಡೋದಕ್ಕೆ ತುಂಬಾ ಲಾಸ್ ಆಯ್ತು.
ಹಾಂ
ಬಟ್ ಇನ್ನೊಂದು ಮಾಡುವ ಅದು ಸ್ವಲ್ಪ ಕೈ ಹಿಡಿತು, ಹೊಸದಾಗಿ ಈಗ ಸ್ಟಾರ್ಟ್ ಮಾಡಿದ್ದೆ.
ಸರಿ, ಇದು ಯಾವುದಕ್ಕೆ ಸಂಬಂಧಿತವಾಗಿರುವಂಥದ್ದು?
ಗುರುಜಿ, ಈಗ ಚಿಕ್ಕದಾಗೋದು ಅಡಿಕೆ ಬಿಸ್ನೆಸ್ ತಂದು.
ಹ್ಞೂ ಹ್ಞೂ ಸರಿ, ಏನು ವಿಷಯ ಕೇಳಬೇಕಿತ್ತು ಅದರಲ್ಲಿ?
ಅದೇ ಬಿಸ್ನೆಸ್ ನಮ್ಗೆ ಹೇಗಿದೆ, ಅದು ವ್ಯವಹಾರದಲ್ಲಿ ಮುಂದುವರಿಬೋದಾ?
ಸ್ವಲ್ಪ ಈಗ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಎಂಡ್ ಟೈಮಲ್ಲಿ ಸ್ವಲ್ಪ ಸಮಸ್ಯೆಗಳು, ಲಾಸ್ ಆಗ್ಲಿಕ್ಕೆ ಶುರುವಾಗಿದ್ದು.
ಹೌದು ಹಾ ಹಾಂ.
ಅಂದರೆ ಹತ್ತು ರೂಪಾಯಿ ದುಡಿಯುವಂಥ ಜಾಗದಲ್ಲಿ ಒಂದು ಎಂಟು ರೂಪಾಯಿ ದುಡಿಯೋದು, ಇಲ್ಲ ಅಂತ ಹೇಳಿದರೆ ಹತ್ತು ರೂಪಾಯಿ ದುಡಿಯೋ ಜಾಗದಲ್ಲಿ ಹನ್ನೊಂದು ರೂಪಾಯಿ ಖರ್ಚಾಗೋದು, ಇದೇ ರೀತಿ ಆಗ್ತಿದೆ. ಯಾವುದೂ ಕೈಯಲ್ಲಿ ಉಳಿಲಿಕ್ಕೆ ಸಾಧ್ಯತೆ ಆಗ್ತಾ ಇಲ್ಲ.
ಹೌದು ಹೌದು ಗುರೂಜಿ.
ಮುಂದಿನ ವರ್ಷದ ತನಕ ಸ್ವಲ್ಪ, ಮುಂದಿನ ವರ್ಷ ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತ ಆರು ಅಥವಾ ಇಪ್ಪತ್ತೇಳು ಈ ಡಿಸೆಂಬರ್ ತಿಂಗಳಲ್ಲಿ ಹೊಸ ಉದ್ಯೋಗಗಳನ್ನು ಶುರು ಮಾಡೋದು ಉತ್ತಮ.
ಹೌದು.
ಮುಂದಿನ ವರ್ಷದ ಎಂಡ್ ತನಕ ಸ್ವಲ್ಪ ನೀವೆಲ್ಲಾದರೂ ಯಾರು ಯಾರ ಜೊತೆನಾದರೂ ಕೆಲಸದಲ್ಲಿರುವಂಥದ್ದು ಅಥವಾ ಯಾರ್ದಾರು ಅಧೀನದಲ್ಲಿ ಕೆಲಸದಲ್ಲಿರುವಂಥದ್ದು, ಸಂಬಳವನ್ನು ತಗೊಂಡು ಕೆಲಸ ಮಾಡುವಂಥದ್ದು, ಇದೆಲ್ಲ ಮಾಡಿದರೆ ನಿಮಗೆ ಒಂದು ಸ್ವಲ್ಪ ಅನುಕೂಲತೆ ಉಂಟು. ಸದ್ಯಕ್ಕೆ ಸ್ವಂತ ಉದ್ಯೋಗಗಳನ್ನು ಮಾಡಿದರೆ ಕೈ ಸುಟ್ಕೊಳ್ಳುವಂಥ ಲಕ್ಷಣಗಳಿದೆ. ಹ್ಮ್ ಸದ್ಯಕ್ಕೆ ಉದ್ಯೋಗಗಳನ್ನು, ಸ್ವಂತ ಉದ್ಯೋಗಗಳನ್ನು ಮಾಡುವಂಥದ್ದು ಅಷ್ಟು ಸೂಕ್ತತೆ ಅಲ್ಲ, ಲಾಸ್ ಆಗುವಂಥ ಚಾನ್ಸಸ್ ಇದೆ.
ಹಾಂ.
ಆಯಿತಾ?
ಹಾಂ.
ಅಥವಾ ಹಣ ಕಳೆದೋಗುವಂಥದ್ದು, ಅಕಾಲಿಕವಾಗಿರ್ತಕ್ಕಂಥ ಲಾಸ್ ಆಗುವಂಥದ್ದೆಲ್ಲ ಇದೆ. ಅದೇನೇನು ವಿಚಾರಗಳಿದೆ ಕೆಲವೊಂದು ಹೇಳ್ತೇನೆ, ನೀವು ನೇರವಾಗಿ ಬಂದು ಭೇಟಿ ಮಾಡಿ ಏನೆಲ್ಲ ಮಾಡಬೇಕನ್ನುವಂಥದ್ದು ಹೇಳ್ತೇನೆ.
ಹಾಂ.
ಶುಭವಾಗಲಿ.
ಧನ್ಯವಾದಗಳು ಗುರೂಜಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜನ್ಮದಿನದ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ, ಜೊತೆಗೆ ಜನ್ಮದಿನವನ್ನ ಯಾವ ರೀತಿ ಆಚರಿಸಬೇಕು, ಅದರ ಮಾನದಂಡಗಳು ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಗುರೂಜಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನು ಹೆಚ್ಚಿನ ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.